ಆ ಮರದ ಇದೆಯಲ್ಲ ದೇವಸ್ಥಾನ, ಅದು ಅದೇ ಹೈವೇ. ಲಾರಿ ಹೋಗ್ತಾ ಇದೆಯಲ್ಲ, ಅದು ನ್ಯಾಷನಲ್ ಹೈವೇ. ದುರ್ಗಮ್ಮ ದೇವಸ್ಥಾನ ಇದೆ. ನಿಮ್ಗೆ ಎಲ್ಲಿವರೆಗೂ ಹುಲ್ಲು ಕ್ಲೀನ್ ಮಾಡೋದು ಕಾಣುತ್ತಲ್ಲ, ಅದಷ್ಟೂ ನಾವು ಕ್ಲೀನ್ ಮಾಡಿಸಿರೋದು, ತೊಗೊಂಡಿರೋ ಜಾಗ. ಮಳೆ ಬಂದಿರೋದ್ರಿಂದ ಹುಲ್ಲು ಬೆಳ್ಕೊಂಡು ನೀಟಾಗಿ ಒಳ್ಳೆ ಪಾರ್ಕ್ ಥರ ಕಾಣಿಸ್ತಾ ಇದೆ. ಇದು ಬರ್ ಜಮೀನಿಗೆ ಬರಲಿ ದಾರಿ. ಈಗ ಇಲ್ಲಿ ಜಾಲಿ ಮುಳ್ಳು ಕಾಣಿಸ್ತಾ ಇದೆಯಲ್ಲ, ಇದಕ್ಕೂ ಕೂಡ ಅಡ್ವಾನ್ಸ್ ಮಾಡಿದ್ದೀವಿ. ಇನ್ನು ಮಾತುಕತೆ ನಡೀತಾ ಇದೆ. ಅದೊಂದು ಎರಡೂವರೆ ಎಕರೆ ಸಿಗುತ್ತೆ.